Sanju weds Geetha part 2. ಏನು ಹಾಡು? ಅವನು ಸಂಜು ಅವಳು Geetha song launch.
Song launch.
All the best.
All the best.
ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ 2, ನಿಜ ಹೇಳ್ತೀನಿ ಅಂದರೆ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ಇಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ. ಸಂಜು ವೆಡ್ಸ್ ಗೀತಾ ಪಾರ್ಟ್ 2. ಏನು ಹಾಡು? ಅವನು ಸಂಜು ಅವಳು Geetha song launch.
Song launch.
All the best.
All the best.
ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ 2, ನಿಜ ಹೇಳ್ತೀನಿ ಅಂದರೆ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ಇಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.